ಶರಣಂ ಸ್ನೇಹಿತರೆ, ನಿಮಗೆಲ್ಲರಿಗೂ @SeemaSeema-Q2I ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಸದಸ್ಯೆ. ಇವಾಗ ಮೈಸೂರಲ್ಲಿದ್ದೀನಿ. ನೋಡಿ, ನಮ್ಮ ಆಂಟಿ ಮನೆಯ ಟೆರಿಸ್ ಮೇಲಿಂದ ವ್ಯೂ ಎಷ್ಟು ಚೆನ್ನಾಗಿದೆ. ನೋಡಿ, ಇದು ಸಪೋಟ ಹಣ್ಣಿನ ಮರ. ಇದು ಈ ಮನೆ ಪಾಳು ಬಿದ್ದಿದೆ ಅನಿಸುತ್ತೆ, ಯಾರು ವಾಸ ಇಲ್ಲ ಅನಿಸುತ್ತೆ. ನೋಡಿ, ಎಲ್ಲ ಹಾಳು ಬಿದ್ದಿರೋ ಮನೆ. ಈ ಮನೆಯಿಂದ ಒಳಗಿಂದ ಹೋಗಿದೆ ನೋಡಿ, ಇದು ಮರ ಒಳಗಿಂದ ಹೋಗಿದೆ. ಎಷ್ಟು ಚೆನ್ನಾಗಿ ಸಪೋಟ ಹಣ್ಣುಗಳು ಬಿಟ್ಟಿದ್ದಾವೆ, ಆದರೆ ತಿನ್ನೋರು ಯಾರೂ ಇಲ್ಲ ಅನಿಸುತ್ತೆ. ನೋಡಿ, ಗೊಂಚಲು ಗೊಂಚಲು ಎಲ್ಲಿ ನೋಡಿದ್ರೂ ಸಪೋಟ ಹಣ್ಣಿದೆ. ಸಣ್ಣ ಸೈಜಿಂದ ಸಪೋಟ ಹಣ್ಣುಗಳು ತುಂಬ ಸ್ವೀಟಾಗಿರ್ತವೆ. ಸೊ ಅದೇ ಜಾತಿದು ದೊಡ್ಡದಿಲ್ಲ ನೋಡಿ, ಎಲ್ಲದನ್ನು ಪುಟ್ಟ ಪುಟ್ಟದಾಗಿದ್ದಾವೆ. ನೋಡ್ತಿರ್ಬೋದು ನೀವು, ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಇದನ್ನು ಕಿತ್ತರೆ ಎಷ್ಟು ಆಗ್ಬೋದು, ಒಂದೇ ಫ್ರೂಟ್ ಅಂಗಡಿಗೆ ಹಾಕ್ಬೋದು ಅಥವಾ ಒಂದು ಮಾರ್ಕೆಟಿಗೆ ಹಾಕ್ಬೋದು, ಅಷ್ಟೊಂದಿದೆ. ಇಲ್ಲಿ ನೋಡಿ ಹೇಗೆ ಮಂಗ. ಮಂಗನಿಂದ ಮಾನವ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಮಂಗನಿಗೆ ತುಂಬ ನೆನೆಸ್ಕೋತಾರೆ ಎಲ್ಲರೂ. ಏನು ಮಂಗನ ಥರ ಮಾಡ್ತಿದ್ಯಾ, ಕಪ್ಪಿ ಚೇಷ್ಟೆ ಮಾಡ್ತಾ ಇದೆಯಾ, ಏನಾದ್ರು ಒಂದು ಮಾಡಿದ್ರೆ ಅಲ್ವಾ. ನೋಡಿ ಹೇಗೆ ಹೋಗ್ತಾ ಇದ್ದಾವೆ. ಬೆಳಗ್ಗೆಯಿಂದ ಒಂದು ಹಿಂಡೆ ಬಂದಿದೆ, ಅಲ್ಲಲ್ಲಲ್ಲಿ ಎಲ್ಲ ಕಡೆ ಹೋಗ್ತಾ ಇದ್ದಾವೆ. ಈ ಮಂಗ ನೋಡಿ ಸ್ನೇಹಿತರೆ, ಆ ಮನೆ ಒಳಗೆ ಅಡುಗೆ ರೂಮಿಗೆ ಹೋಗ್ಬಿಟ್ಟು ಹಣ್ಣುಗಳ ಪ್ಯಾಕೆಟ್ ತಗೊಂಬಂದು ಹಣ್ಣು ತಿಂತಾ ಇರೋದಂತೆ ಆ ಮನೆ ಆಂಟಿ ಹೇಳ್ತಾ ಇದ್ರು. ನೋಡಿ, ಅಲ್ಲಿ ಇಬ್ಬರು ಹೆಂಗಸರುಗಳು ಮಂಗಗಳಿಗೆ ಕರೆದ್ಬಿಟ್ಟು ಏನೋ ಕೊಡ್ತಾ ಇದ್ರೆ, ಆ ಸಿಂಟೆಕ್ಸ್ ಮೇಲೆ ಕೂತಿರೋಂಥ ಮಂಗ ಹೋಗಿ ಇಸ್ಕೊಂಡು ಬಂದು ಮತ್ತೆ ಕೂತ್ಕೊಂತು. ನೋಡಿ ಹೇಗೆ ಕರೆದು ಕೊಡ್ತಾ ಇದ್ದಾರೆ. ಇಲ್ವೊಂದು ನೋಡಿ ಹೇಗೆ ಇಳಿತಾ ಇದೆ. ಕೆಳಗೇನು ಹೋಗ್ಬೋದು. ಹೀಗಿದೆ ರೋಡು.
ಇದು ಉದಯಗಿರಿಯಲ್ಲಿರುವಂತಹ ಟೆಂಟ್ ರೋಡು ಅಂತೇಳ್ಬಿಟ್ಟು. ಈ ಏರಿಯಾದ ಹೆಸರು ಉದಯಗಿರಿ. ಆ ಉದಯಗಿರಿಯಲ್ಲಿ ಇದು ಟೆಂಟ್ ರೋಡು ಅಂತೇಳ್ಬಿಟ್ಟು. ಇನ್ನೊಂದು ಅಪ್ಸ್ಟೇರ್ ಕೊಟ್ಬಿಟ್ಟು ಮಾಡಿದ್ದಾರೆ, ಅದನ್ನು ನೋಡೋಣ. ಬೆಳಗ್ಗೆ 8:30 ಆಗ್ತಿದೆ. 8:30ಗೆ ಈ ರೀತಿ ಇದೆ ಇಲ್ಲಿನ ವ್ಯೂ. ನೋಡಿ, ಸುತ್ತಮುತ್ತ ಮೈಸೂರು ಹೇಗೆ ಕಾಣ್ತಾ ಇದೆ, ದೂರ ದೂರದಿಂದ ಎಲ್ಲ ಕಾಣ್ತಾ ಇದೆ. ಅಲ್ಲಿ ನೋಡಿ, ಅಲ್ಲಿ ಎಷ್ಟೊಂದು ಮನೆಗಳಿದ್ದಾವೆ. ಚೆನ್ನಾಗಿದೆ, ಕೂಲಾಗಿ ಏರಿಯಾ. ಮುಂದೆ ಲಾಂಗ್ ರೋಡ್ ನೋಡಿ ಕಾಣ್ತಾ ಇರ್ಬೋದು ಅಲ್ಲಿ ತನಕ. ಚೆನ್ನಾಗಿದೆ. ಈವ್ನಿಂಗ್ ಟೈಮಲ್ಲಿ ಎಲ್ಲ ಕೂತ್ಕೊಂಡು ಫ್ಯಾಮ್ಲಿಯವರೆಲ್ಲ ಸೇರ್ಕೊಂಡು ಮಾತಾಡ್ಕೊಂಡು ಕಾಫಿ ಟೀ ಕುಡಿಯೋಕ್ಕೆ ಚೆನ್ನಾಗಿದೆ ಎಲ್ಲ. ನೋಡಿ, ಅಲ್ಲೂ ನೋಡಿ ಮಂಗಗಳು. ತುಂಬ ಚೆನ್ನಾಗಿದೆ. ಇವತ್ತು ಮೈಸೂರಲ್ಲಿದ್ದೀವಿ. ಇವತ್ತು ನೋಡಬೇಕು ಚಾಮುಂಡಿ ಬೆಟ್ಟ, ಶ್ರೀರಂಗಪಟ್ಟಣ, KRS ಎಲ್ಲ ಕಡೆ ಹೋಗೋ ಪ್ಲ್ಯಾನ್ ಇದೆ. ಏನಾಗುತ್ತೆ ನೋಡಬೇಕು ಇವತ್ತು. ಅಲ್ಲಿ ಹೋದರೆ ಎಲ್ಲ ಕಡೆದು ವೀಡಿಯೋಸ್ ಮಾಡಿ ನಿಮ್ಮ ಜೊತೆ ನಾನು ಪಾರ್ಟ್ ವೈಸು ಶೇರ್ ಮಾಡ್ತೀನಿ. ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ ಅದೆಲ್ಲದನ್ನು. ಸೊ ಇವತ್ತು ರೆಡಿ ಆದೆ ನಾನು, ಹೋಗೋಣ ಈಗ, ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ ಅಂತೇಳ್ಬಿಟ್ಟು. ನಾನು ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ?